ಎಲ್ಲ ಪತ್ರಕರ್ತ ಬಂಧುಗಳಿಗೆ ಸ್ವಾಮಿ ವಿವೇಕಾನಂದ ಸೇವಾಶ್ರಮ ಟ್ರಸ್ಟ್, ನಂದಗೋಕುಲ ಗೋಶಾಲೆ ಹಾಗೂ ನಂದಗೋಕುಲ ದೀಪೋತ್ಸವ ಸಂಚಾಲನಾ ಸಮಿತಿಯ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಶ್ರೀಯುತ ನಾರಾಯಣಗೌಡರು, ಪಂಚಶ್ರೀ ಹಾರ್ಡ್ವೇರ್ಸ್, ಮುಂಡಾಜೆ, ಇವರು ನಂದಗೋಕುಲ ದೀಪೋತ್ಸವ ಸಂಚಾಲನಾ ಸಮಿತಿಯ ಅಧ್ಯಕ್ಷರಾಗಿದ್ದಾರೆ. ಶ್ರೀಯುತ ಶಶಿರಾಜ್ ಶೆಟ್ಟಿ, ಉದ್ಯಮಿಗಳು, ಗುರುವಾಯನಕೆರೆ, ಸಂಚಾಲನಾ ಸಮಿತಿಯ ಪ್ರಧಾನ ಸಂಚಾಲಕರು. ನಾನು ಸುಬ್ರಹ್ಮಣ್ಯ ಕುಮಾರ ಗರ್ತ, ಟ್ರಸ್ಟ್ನ ಕಾರ್ಯದರ್ಶಿ. ತಮಗೆಲ್ಲ ಗೊತ್ತಿರುವ ಹಾಗೆ ಕಳೆದ ನಾಲ್ಕು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನ ಕಳೆಂಜ ಗ್ರಾಮದ ಬಂಡೇರಿ ಎಂಬಲ್ಲಿ ಸ್ವಾಮಿ ವಿವೇಕಾನಂದ ಸೇವಾಶ್ರಮ ಟ್ರಸ್ಟ್ನ ಆಶ್ರಯದಲ್ಲಿ ನಂದಗೋಕುಲ ಎಂಬ ಹೆಸರಿನ ಒಂದು ಗೋಶಾಲೆ ನಡೀತಾ ಇದೆ. ಸಮಾಜದಲ್ಲಿ ಗೋವಿನ ಮಹತ್ವದ ಬಗ್ಗೆ ಅರಿವು ಮೂಡಿಸುವುದು ಮತ್ತು ಭಾರತದ ಸಂಸ್ಕೃತಿಯಲ್ಲಿ ಪೂಜನೀಯವಾದಂತಹ ಗೋಮಾತೆಯ ರಕ್ಷಣೆಗಾಗಿ ಗೋಮಾತೆ ಕಟುಕರ ಕೈಗೆ ಹೋಗುವುದನ್ನು ತಪ್ಪಿಸುವ ದೃಷ್ಟಿಯಿಂದ ಹಾಗೂ ಈ ದೇಶದ ಸಮಾಜಕ್ಕೆ ಗೋವು ಎಷ್ಟು ಅಗತ್ಯ ಎಂಬುದನ್ನು, ಆ ಸಂದೇಶವನ್ನು ಸಮಾಜಕ್ಕೆ ಮುಟ್ಟಿಸುವ ಒಂದು ಆಸೆಯೊಂದಿಗೆ ಈ ಟ್ರಸ್ಟ್ ಹಾಗೂ ಗೋಶಾಲೆ ಪ್ರಾರಂಭ ಆಗಿದೆ. ಕಳೆದ ನಾಲ್ಕು ವರ್ಷಗಳಲ್ಲಿ ಗೋಶಾಲೆ ಸಾಕಷ್ಟು ಅಭಿವೃದ್ಧಿಗಳನ್ನು ಕಂಡಿದೆ. ಆದರೆ ಗೋಶಾಲೆಯ ಇನ್ನಷ್ಟು ಅಭಿವೃದ್ಧಿ ಆಗದಿದ್ದರೆ ಸ್ಥಳಾವಕಾಶದ ಕೊರತೆಯನ್ನು ನೀಗಿಸಬೇಕಾಗಿದೆ. ಅದೇ ರೀತಿ ಗೋವುಗಳಿಗೆ ಮೇವಿನ ವ್ಯವಸ್ಥೆ ಆಗಬೇಕು ಇನ್ನಷ್ಟು. ಈಗ ಇರುವ ಸಂಪನ್ಮೂಲಗಳಲ್ಲಿ ಲಭ್ಯ ಸಂಪನ್ಮೂಲಗಳನ್ನು ಉಪಯೋಗ ಮಾಡಿಕೊಂಡು ಗೋಶಾಲೆ ನಡೆಯುತ್ತಾ ಇದೆ. ಇಡೀ ಸಮಾಜದ ದೊಡ್ಡ ಮಟ್ಟಿನ ಸಹಕಾರ ನಮ್ಮ ಜೊತೆಗಿದೆ. ಅದಕ್ಕಾಗಿ ಪ್ರಪ್ರಥಮವಾಗಿ ನಾವು ತಾಲೂಕಿನ ಹಾಗೂ ಇಡೀ ರಾಜ್ಯದ ಎಲ್ಲ ಗೋಪ್ರೇಮಿ ಬಂಧುಗಳಿಗೆ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೇವೆ. ಈ ಹಂತದಲ್ಲಿ ಇನ್ನೊಮ್ಮೆ ಗೋಶಾಲೆಯನ್ನು ಸದೃಢಗೊಳಿಸಬೇಕಾಗಿದೆ. ಈ ತನಕ ಆಗಿರುವಂತಹ ಚಟುವಟಿಕೆಗಳಿಗೆ ಟ್ರಸ್ಟ್ ವ್ಯಯಿಸಿದ ಮೊತ್ತ ಏನಿದೆ, ದೊಡ್ಡ ಮೊತ್ತ, ಕೋಟಿಗಟ್ಟಲೆ ಮೊತ್ತವನ್ನು ವ್ಯಯಿಸಲಾಗಿದೆ. ಆದರೆ ಸ್ವಲ್ಪ ಕೊರತೆಯೂ ಇದೆ. ಆ ಕೊರತೆಯನ್ನು ನೀಗಿಸಬೇಕು. ಜೊತೆಗೆ ಗೋಶಾಲೆಯನ್ನು ಇನ್ನಷ್ಟು ವಿಸ್ತಾರವಾಗಿ ಮತ್ತು ಗಟ್ಟಿಯಾಗಿ ಬೆಳೆಸಬೇಕು. ಈ ಒಂದು ದೃಷ್ಟಿಯಿಂದ ಇದೇ ಬರುವ ಮೇ ಇಪ್ಪತ್ತಾರರಂದು ಗೋಶಾಲೆಯಲ್ಲಿ ಒಂದು ವಿಶಿಷ್ಟವಾದಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ, ನಂದಗೋಕುಲ ದೀಪೋತ್ಸವ. ಈ ಸಾರಿ ಈ ನಂದಗೋಕುಲ ದೀಪೋತ್ಸವಕ್ಕೆ ಒಂದು ವಿಶಿಷ್ಟವಾದಂತಹ ಶೀರ್ಷಿಕೆಯನ್ನು ಕೊಟ್ಟಿದ್ದೇವೆ. ಪುಣ್ಯಕೋಟಿಗೆ ಒಂದು ಕೋಟಿ, ಗೋಮಾತೆಗೆ ಕೋಟಿಯ ನಮನ ಅಂತ. ಇದರ ಹಿಂದೆ ಒಂದು ಸ್ಪಷ್ಟವಾದ ಅರ್ಥ ಮತ್ತು ಸಂದೇಶವನ್ನು ನಾವು ಸಮಾಜಕ್ಕೆ ನೀಡಲಿಕ್ಕೆ ಬಯಸ್ತೇವೆ. ನಮ್ಮ ಗೋಶಾಲೆ ಇನ್ನಷ್ಟು ಗಟ್ಟಿಯಾಗಿ ಬೆಳೆಯಬೇಕಿದ್ರೆ ಮತ್ತು ಇನ್ನಷ್ಟು ಅಭಿವೃದ್ಧಿ ಹೊಂದಬೇಕಿದ್ರೆ ಗೋಶಾಲೆಗೆ ಸಂಪನ್ಮೂಲಗಳ ಅವಶ್ಯಕತೆ ಇದೆ. ಆ ಸಂಪನ್ಮೂಲವನ್ನು ಸಂಗ್ರಹಿಸುವ ಒಂದು ಮಹತ್ವದ ಉದ್ದೇಶ ಕೂಡ ಈ ಶೀರ್ಷಿಕೆಯಡಿಯಲ್ಲಿ ಇದೆ. ಆ ದೃಷ್ಟಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸುವ ದೃಷ್ಟಿಯಿಂದ ನಮ್ಮ ತಾಲೂಕಿನ ಹಿರಿಯ ಉದ್ಯಮಿಗಳು, ದಾನಿಗಳು ಮತ್ತು ಇವತ್ತು ಇಡೀ ದೇಶದಾದ್ಯಂತ ತಾಲೂಕಿನ ಹೆಸರನ್ನು ಪಸರಿಸ್ತಾ ಇರುವಂತಹ ಶ್ರೀಯುತ ಶಶಿಧರ್ ಶೆಟ್ಟಿ ನವಶಕ್ತಿ ಉಜಿ ಗುರುವಾಯನಕೆರೆ ಇವರ ಗೌರವಾಧ್ಯಕ್ಷತೆಯಲ್ಲಿ, ನಾರಾಯಣಗೌಡ ಪಂಚಶ್ರೀ ಇವರ ಅಧ್ಯಕ್ಷತೆಯಲ್ಲಿ ಮತ್ತು ಶಶಿರಾಜ್ ಶೆಟ್ಟಿಯವರ ಸಂಚಾಲಕತ್ವದಲ್ಲಿ ದೀಪೋತ್ಸವ ಸಂಚಾಲನಾ ಸಮಿತಿಯ ರಚನೆಯಾಗಿದೆ. ಈಗಾಗಲೇ ತಾಲೂಕಿನ ಪ್ರತಿ ಮನೆಗಳನ್ನು ಮುಟ್ಟುವ ದೃಷ್ಟಿಯಲ್ಲಿ ಗೋವಿನ ಮಹತ್ವದ ಬಗ್ಗೆ ಸಂದೇಶವನ್ನು ಸಾರೋದು, ಜೊತೆಗೆ ಗೋವುಗಳಿಗೆ ಗೋಗ್ರಾಸ ಮೇವು ಸಂಗ್ರಹ ಮತ್ತು ಆರ್ಥಿಕ ಸಂಪನ್ಮೂಲದ ಸಂಗ್ರಹದಿಂದ ಕಾರ್ಯಕರ್ತರು, ಸಾವಿರಾರು ಕಾರ್ಯಕರ್ತರು ಇವತ್ತು ದುಡಿಯುತ್ತಾ ಇದ್ದಾರೆ. ಅಂತಹ ಎಲ್ಲ ಕಾರ್ಯಕರ್ತರಿಗೆ ಈ ಸಂದರ್ಭದಲ್ಲಿ ಟ್ರಸ್ಟ್ನ ಪರವಾಗಿ ಹಾಗೂ ಗೋಶಾಲೆಯ ಪರವಾಗಿ ಮತ್ತು ಸಂಚಾಲನಾ ಸಮಿತಿಯ ಪರವಾಗಿ ಕೃತಜ್ಞತೆಗಳನ್ನು ಅರ್ಪಿಸ್ತಾ, ಅವರು ಮುಂದಿನ ಹತ್ತು ದಿನಗಳಲ್ಲಿ ಇನ್ನಷ್ಟು ಕಾರ್ಯತತ್ಪರರಾಗುವ ಮೂಲಕ ನಮ್ಮ ಉದ್ದೇಶದ ಈಡೇರಿಕೆಗೆ ಸಹಕಾರವನ್ನು ನೀಡಬೇಕು ಅಂತೇಳುವ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡಲಿಕ್ಕೆ ಬಯಸ್ತೇನೆ. ಎಲ್ಲಕ್ಕಿಂತ ಮುಖ್ಯವಾಗಿ ತಮಗೆ ಗೊತ್ತಿರುವ ಹಾಗೆ ಯಾವುದೇ ಒಂದು ಗೋಶಾಲೆ ನಡೆಯುವುದಿದ್ರೆ ಅದಕ್ಕೆ ಯಾವುದೋ ಒಂದು ಆರ್ಥಿಕ ಮೂಲದ ಆಧಾರ ಇರ್ತದೆ. ಸಾಮಾನ್ಯವಾಗಿ ದೇವಾಲಯಗಳಿರಬಹುದು ಅಥವಾ ಯಾವುದೋ ಒಂದು ದೊಡ್ಡ ಶಕ್ತಿಗಳಿರಬಹುದು, ಅಂತಹವರು ಗೋಶಾಲೆಯನ್ನು ಮಾಡ್ತಾರೆ. ಆದರೆ ನಂದಗೋಕುಲ ಗೋಶಾಲೆಯ ವಿಶಿಷ್ಟತೆ ಏನು ಅಂತ ಹೇಳಿದರೆ, ಪೂರ್ತಿಯಾಗಿ ಸಮಾಜದ ಗೋಶಾಲೆ ಇದು. ಸಮಾಜ ನೀಡುವಂತಹ ಸಹಕಾರ ಸಂಪನ್ಮೂಲಗಳನ್ನು ಬಳಸಿಕೊಂಡು ಸಾಧ್ಯವಾದಷ್ಟು ಮಟ್ಟಿಗೆ ಅಚ್ಚುಕಟ್ಟಾಗಿ ಈ ಗೋಶಾಲೆಯನ್ನು ನಡೆಸ್ತಾ ಬರ್ಲಿಕ್ಕೆ ಬರ್ತಾ ಇದ್ದೇವೆ. ಹಾಗಾಗಿ ಸಮಾಜ ನಮ್ಮ ಜೊತೆ ಇನ್ನಷ್ಟು ಕೈ ಜೋಡಿಸಬೇಕಾಗಿದೆ.
ಆ ದೃಷ್ಟಿಯಿಂದ ತಾಲೂಕು ಮತ್ತು ಹೊರಗಿನ ತಾಲೂಕುಗಳಲ್ಲಿ ನಮ್ಮ ಕಾರ್ಯಕರ್ತರು ಯಾರು ಈ ಸಂಪನ್ಮೂಲ ಸಂಗ್ರಹದ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ, ಆ ಸಂಪನ್ಮೂಲ ಸಂಗ್ರಹಣೆಗೆ ಎಲ್ಲ ಗೋಪ್ರೇಮಿಗಳು ಉದಾರವಾದ ಮತ್ತು ಪ್ರೀತಿಯ ದೇಣಿಗೆಯನ್ನು ನೀಡುವ ಮೂಲಕ ನಮ್ಮ ಗುರಿ ಏನಿದೆ ಈ ಸಾರಿ, ಆ ಗುರಿಯನ್ನು ಮುಟ್ಟುವ ದೃಷ್ಟಿಯಲ್ಲಿ ನಮಗೆ ಸಹಕಾರ ನೀಡಬೇಕು ಅಂತ ಹೇಳುವಂತಹ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ. ಇಪ್ಪತ್ತಾರನೇ ತಾರೀಕಿಗೆ ನಡೆಯುವಂತಹ ದೀಪೋತ್ಸವಕ್ಕೆ ಪೂರ್ವಭಾವಿಯಾಗಿ ಹತ್ತೊಂಬತ್ತು ಐದು ಇಪ್ಪತ್ತ ನಾಲ್ಕು ತಾಲೂಕಿನ ಎಲ್ಲ ಗ್ರಾಮಗಳಿಂದ ಗೋಗ್ರಾಸದ ಬೃಹತ್ ಹೊರೆ ಕಾಣಿಕೆಯನ್ನು ಅರ್ಪಿಸುವಂತಹ ಒಂದು ಕಾರ್ಯಕ್ರಮ ನಡೆಯಲಿಕ್ಕಿದೆ. ತಾಲೂಕಿನ ಎಲ್ಲ ಗ್ರಾಮಗಳಿಂದ ಗೋಪ್ರೇಮಿಗಳು ನೀಡುವಂತಹ ಗೋಗ್ರಾಸ, ಅದು ಒಣಹುಲ್ಲು ಇರಬಹುದು, ಹಸಿ ಹುಲ್ಲು ಇರಬಹುದು, ಪಶು ಆಹಾರ ಇರಬಹುದು, ಅಥವಾ ಅಕ್ಕಿ, ತೆಂಗಿನಕಾಯಿ, ಯಾವುದೇ ರೂಪದ ವಸ್ತು ರೂಪದ ಗೋಗ್ರಾಸವನ್ನು ನಮ್ಮ ಕಾರ್ಯಕರ್ತರು ಸಂಗ್ರಹಿಸುವ ವ್ಯವಸ್ಥೆಯನ್ನು ಮಾಡಿದ್ದಾರೆ. ತಾಲೂಕಿನ ಎಲ್ಲ ಗ್ರಾಮಗಳಿಂದ ಗೋಗ್ರಾಸವನ್ನು ಹೊತ್ತಂತಹ ವಾಹನಗಳು ಮಧ್ಯಾಹ್ನ ಹತ್ತೊಂಬತ್ತನೇ ತಾರೀಕು ಮಧ್ಯಾಹ್ನ ಎರಡು ಗಂಟೆಗೆ ಎ ಪಿ ಎಂ ಸಿ ಬೆಳ್ತಂಗಡಿಯ ಎ ಪಿ ಎಂ ಸಿ ಯಾರ್ಡ್ನ ಹತ್ರ ಸೇರ್ತವೆ. ಅಲ್ಲಿಂದ ಮೆರವಣಿಗೆಯ ಮೂಲಕ ಗೋಶಾಲೆಯನ್ನು ತಲುಪಲಿಕ್ಕಿದೆ. ಈ ಗೋಗ್ರಾಸ ಅರ್ಪಣೆಯ ಕಾರ್ಯಕ್ರಮದಲ್ಲಿ ಕೂಡ ತಾಲೂಕಿನ ಎಲ್ಲ ಗೋಪ್ರೇಮಿ ಬಂಧುಗಳು ತಮ್ಮ ಅತ್ಯಂತ ಹೆಚ್ಚಿನ ಸಹಕಾರವನ್ನು ನೀಡಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇವೆ. ಇಪ್ಪತ್ತ ಆರನೇ ತಾರೀಕಿಗೆ ನಡೆಯುವಂತಹ ಕಾರ್ಯಕ್ರಮ ಅತ್ಯಂತ ವಿಶಿಷ್ಟವಾದದ್ದು. ಬಹುಶಃ ಇಲ್ಲಿ ಪರಿಸರದಲ್ಲಿ ಎಲ್ಲಿಯೂ ನಡೆಯದಂತಹ ರೀತಿಯ ಒಂದು ವಿಶಿಷ್ಟವಾದಂತಹ ಕಾರ್ಯಕ್ರಮ. ಸಂಜೆ ನಾಲ್ಕು ಗಂಟೆಗೆ ಗೋಪ್ರೇಮಿ ಗಣ್ಯರ ಸಮ್ಮುಖದಲ್ಲಿ ಅವರ ಉಪಸ್ಥಿತಿಯಲ್ಲಿ ಒಂದು ಸಭಾ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಆ ಸಭಾ ಕಾರ್ಯಕ್ರಮ ಮುಗಿದ ತಕ್ಷಣ ಇಳಿ ಸಂಜೆ ಮುಸ್ಸಂಜೆಯ ಹೊತ್ತಿಗೆ ಆರರಿಂದ ಆರೂವರೆ ಕತ್ತಲೆ ಬೀಳುವ ಹೊತ್ತಿಗೆ ಸಾವಿರಾರು ಹಣತೆಗಳ ಬೆಳಕಿನಲ್ಲಿ ಗೋವಿಗೆ ಪ್ರಾಕೃತಿಕವಾದ ವಾತಾವರಣದಲ್ಲಿ ಗೋವಿಗೆ ಗೋನಂದಾರತಿ ಅಂತ ಹೇಳುವಂತಹ ಒಂದು ವಿಶಿಷ್ಟವಾದಂತಹ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಕಳೆದ ವರ್ಷ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿತ್ತು. ಆದರೆ ಇನ್ನಷ್ಟು ಅದನ್ನು ಅಚ್ಚುಕಟ್ಟಾಗಿ ಮತ್ತು ವೈಭವಪೂರ್ಣವಾಗಿ ಮಾಡಬೇಕು ಅಂತ ಹೇಳುವಂತಹ ನಿರೀಕ್ಷೆಯನ್ನು ನಾವು ಹೊಂದಿಕೊ ಹೊಂದಿದ್ದೇವೆ. ಆ ಸಂದರ್ಭದಲ್ಲಿ ತಾಲೂಕಿನ ಹಾಗೂ ಹೊರ ತಾಲೂಕಿನ ಎಲ್ಲ ಗೋಪ್ರೇಮಿ ಬಂಧುಗಳು ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಗೋಶಾಲೆಗೆ ಬಂದು ಆ ಗೋಶಾಲೆಯನ್ನು ಪ್ರತ್ಯಕ್ಷವಾಗಿ ದರ್ಶನ ಮಾಡಿತು ಅಂತಾದರೆ ಅಲ್ಲಿ ನಡೀತಾ ಇರುವಂತಹ ಕಾರ್ಯದ ಅಗಾಧತೆ ಅರಿವು ಆಗ್ತದೆ ಮತ್ತು ಗೋ ಮಾತೆಯ ಮೇಲೆ ನಮಗಿರುವಂತಹ ಪ್ರೀತಿಯನ್ನು ವ್ಯಕ್ತಪಡಿಸಲಿಕ್ಕೂ ಇದೊಂದು ಅತ್ಯಂತ ಒಳ್ಳೆಯ ಅವಕಾಶ. ಹಾಗಾಗಿ ಎಲ್ಲ ಗೋಪ್ರೇಮಿ ಬಂಧುಗಳು ಈ ಸಂದರ್ಭದಲ್ಲಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಮತ್ತು ಗೋಮಾತೆಯ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಹೇಳುವಂತಹ ವಿನಂತಿಯನ್ನು ಕೂಡ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ.
ನಂದಗೋಕುಲ ದೀಪೋತ್ಸವ ಸಂಚಲನ ಸಮಿತಿ ಹಾಗೂ ಸ್ವಾಮಿ ಶ್ರೀ ವಿವೇಕಾನಂದ ಸೇವಾ ಟ್ರಸ್ಟ್ ಕಳೆಂಜ ಹಾಗೂ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಇದರ ವತಿಯಿಂದ ಇಪ್ಪತ್ತಾರು ತಾರೀಕಿಗೆ ನಡೆಯುವಂತಹ ಏನು ದೀಪೋತ್ಸವ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮ ಒಂದು ವಿಶಿಷ್ಟವಾಗಿ ನಡಿಬೇಕು ಅಂತೇಳಿ ನಮ್ಮ ಗೌರವ ಅಧ್ಯಕ್ಷರಾದಂತಹ ಶಶಿಧರ್ ಶೆಟ್ಟರು ಒಂದು ಒಳ್ಳೆಯ ರೀತಿಯ ಒಂದು ನಮಗೆ ಪುಣ್ಯಕೋಟಿಗೆ ಒಂದು ಕೋಟಿ ಅನ್ನುವಂತಹ ಮಾರ್ಗದರ್ಶನವನ್ನು ನೀಡಿರುವಂಥದ್ದು ಅವರು. ನಾವು ಪ್ರಪ್ರಥಮವಾಗಿ ಈ ವರ್ಷ ಪ್ರತಿ ನಡೆಯುವಂತಹ ಕಾರ್ಯಕ್ರಮ ಅಂದ್ರೆ ಒಂದು ಎರಡು ವರ್ಷದಿಂದ ಈ ದೀಪೋತ್ಸವ ಕಾರ್ಯಕ್ರಮ ಹೋದ ವರ್ಷ ನಡೆದಿದೆ, ಈ ವರ್ಷ ಸಹ ಅದೇ ರೀತಿಯಲ್ಲಿ ನಡಿಬೇಕು ಅನ್ನುವಂತ ಉದ್ದೇಶದಿಂದ ಅವ್ರ ಹತ್ರ ನಾವು ಕೇಳಿಕೊಂಡಾಗ ಅವರೊಂದು ಒಳ್ಳೆಯ ರೀತಿಯ ಸಲಹೆಯನ್ನು ಕೊಟ್ಟರು. ನಾವು ಮಾಡುವಾಗ ಅದನ್ನು ಅಚ್ಚುಕಟ್ಟಾಗಿ ಅದು ಒಂದೇ ಒಂದೇ ಕಾರ್ಯಕ್ರಮದಲ್ಲಿ ನಮ್ಗೆ ಸುಮಾರು ಒಂದು ಐದು ವರ್ಷಕ್ಕೆ ಆಗುವಷ್ಟು ಒಂದು ಒಳ್ಳೆಯ ರೀತಿಯ ಸಂಗ್ರಹ ಮತ್ತೆ ಆ ಈ ಇವಾಗೇನು ಅಲ್ಲಿ ಒಂದು ಸುಮಾರು ಇನ್ನೂರೈವತ್ತರಿಂದ ಇನ್ನೂರ ಎಂಬತ್ತರಷ್ಟು ಆ ಗೋಗಳಿವೆ. ಅದನ್ನು ಇನ್ನು ಜಾಸ್ತಿ ಸಾಕುವ ರೀತಿಯಲ್ಲಿ ಯಾವ ರೀತಿಯಲ್ಲಿ ಅದನ್ನ ಸಾಕಬೇಕು, ಅದಕ್ಕೆ ಬೇಕಾದಂತಹ ವ್ಯವಸ್ಥೆಯನ್ನು ಮಾಡುವ ದೃಷ್ಟಿಯಿಂದ ಒಂದು ಒಳ್ಳೆಯ ಕಾರ್ಯಕ್ರಮ ಆಗುವ ದೃಷ್ಟಿಯಿಂದ ಒಳ್ಳೆಯ ಸಲಹೆಯನ್ನು ನೀಡಿದ್ದಾರೆ. ನಾವು ಆ ಸುಮಾರು ಈ ಕಾರ್ಯಕ್ರಮ ಒಂದು ತಿಂಗಳ ಹಿಂದೆ ನಡಿಬೇಕಿತ್ತು ನಮ್ಗೆ. ಒಂದು ತಿಂಗಳ ಹಿಂದೆ ಅಂದ್ರೆ ಸಾಧಾರಣ ಒಂದು ಏಪ್ರಿಲ್ ನಲ್ಲಿ ನಡೆಯುವಂತಹ ಕಾರ್ಯಕ್ರಮ. ಆ ಗೌರವಾಧ್ಯಕ್ಷರಾಗಿ ಶಶಿಧರ್ ಶೆಟ್ಟರನ್ನು ಕರೆದ ಕಾರಣ ಅವ್ರು ಹೇಳಿದ್ದು ನಮ್ಮ ಓಡಿಯಲು ಬ್ರಹ್ಮಕಲಶ ಸೇರುವ ಕಾರಣ ಆ ನಂತರ ಮಾಡುವ ನಮ್ಮ ಯಾವುದು ಈ ಕಾರ್ಯಕ್ರಮವನ್ನು ಆ ಮಾಡುವಾಗ ನಮ್ಗೆ ಅಚ್ಚುಕಟ್ಟಾಗಿ ಮಾಡಬೇಕಾದ ಕಾರಣ ಒಂದು ತಿಂಗಳು ನಾವು ಈ ಕಾರ್ಯಕ್ರಮವನ್ನು ಲೇಟ್ ಆಗಿ ಮಾಡಿದ್ದೇವೆ. ಈಗ ಈಗ ನಮ್ಗೆ ಆ ನಮ್ಮ ಸಾರ್ವಜನಿಕರ ಮತ್ತೆ ಏನು ಗೋಪ್ರೇಮಿಗಳಿದ್ದಾರೆ, ಪ್ರತಿ ಗ್ರಾಮದಿಂದ ಆ ಸಂಗ್ರಹ ದೃಷ್ಟಿಯಿಂದ ಒಂದು ಒಳ್ಳೆಯ ಸಂಗ್ರಹವನ್ನು ಮಾಡಬೇಕು ಅಂತೇಳಿ ಆ ನಮ್ಮ ಸಂಚಲನ ಸಮಿತಿ ಹಾಗೆ ನಂದಗೋಕುಲ ಗೋಶಾಲ ಏನು ಟ್ರಸ್ಟ್ ವತಿಯಿಂದ ಆ ಸುಮಾರು ಆ ಇನ್ನೂರ ನಲವತ್ತೊಂದು ಬೂತ್ಗಳೇನಿವೆ, ಪ್ರತಿ ಬೂತ್ಗಳಿಂದ ಆ ನಮ್ಮ ಕಾರ್ಯಕರ್ತರನ್ನು ನಾವು ಪ್ರತಿ ಮನೆಗಳಿಗೆ ಈ ಏನು ನಮ್ಮ ಕಾರ್ಯಕ್ರಮದ ಇನ್ವಿಟೇಷನ್ ಇದೆ ಇದನ್ನು ಕೊಡುವಂತ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಹಾಗೆ ಸಂಗ್ರಹ ದೃಷ್ಟಿಯಿಂದ ಪ್ರತಿ ಮನೆಗಳಿಗೆ ಈ ಇನ್ವಿಟೇಷನ್ ಹೋಗಿದೆ. ಅದೇ ರೀತಿ ನಮ್ಮ ಪ್ರತಿ ಗ್ರಾಮದಿಂದ ಆ ಒಂದು ಜನರಿಗೆ ಈಗ ನಮ್ಮ ಗೋಶಾಲೆಯ ಬಗ್ಗೆ ಒಂದಷ್ಟು ಮಾಹಿತಿ ಇರುವುದಿಲ್ಲ. ಯಾಕಂದ್ರೆ ನಮ್ಮ ತಾಲೂಕಿನಿಂದ ಒಂದಷ್ಟು ದೂರದಲ್ಲಿರುವಂತಹ ಗೋಶಾಲೆ ಇದು. ಅದಕ್ಕೋಸ್ಕರ ಹೇಳ್ತಿರೋದು, ನಾಳ್ದು ಇಪ್ಪತ್ತಾರು ತಾರೀಕಿಗೆ ನಡೆಯುವಂತಹ ಕಾರ್ಯಕ್ರಮದಲ್ಲಿ ತಾಲೂಕಿನ ಪ್ರತಿ ಮನೆಯಿಂದ ಒಬ್ರು ಈ ಕಾರ್ಯಕ್ರಮದಲ್ಲಿ ಆ ತಮ್ಮ ಭಾಗವಹಿಸುವಿಕೆಯನ್ನು ಮಾಡಬೇಕು ಅಂತ ಹೇಳ್ಕೊಂಡು ಆ ಯಾ ಅಲ್ಲಿ ನಡೀತಿರುವಂತಹ ಏನು ಈ ಪುಣ್ಯದ ಕಾರ್ಯ ಇದೆ, ಆ ಕೇವಲ ಒಂದು ಟ್ರಸ್ಟ್ನವರಿಗೆ ಮಾತ್ರ ಅಲ್ಲ ಜವಾಬ್ದಾರಿ ಇರುವುದು. ಯಾಕೆಂತ ಹೇಳಿದ್ರೆ ನಾವು ಗೋರಕ್ಷಣೆ ಮಾಡ್ಬೇಕು ಅಂತ ಹೇಳುವಂತ ಜವಾಬ್ದಾರಿಯನ್ನು ಹೊತ್ತವರು ಹಿಂದೂ ಸಮಾಜ. ಇದರ ಹಿಂದೆ ತುಂಬಾ ವರ್ಷಗಳಿಂದ ಇದರ ಹಿಂದೆ ನಾವು ಕೆಲಸ ಮಾಡ್ತಿರುವಂತ ಹಿಂದೂ ಸಮಾಜ. ಆ ಗೋರಕ್ಷಣೆ ಮಾಡುವಂಥದ್ದು ಹೇಗೆ ಅಂತ ಹೇಳಿದ್ರೆ, ಆ ನಮ್ಮ ಕಸಾಯಿಖಾನೆಗೆ ಈಗ ಹೋಗುವಂತ ಏನು ಗೋವುಗಳಿವೆ, ಅಂತಹ ಗೋವುಗಳನ್ನು ರಕ್ಷಣೆ ಮಾಡಿ ಅಥವಾ ಯಾವುದೋ ನಿರ್ಗತಿಕ ಅಥವಾ ಯಾವುದಾದ್ರು ಒಂದು ಅಪಘಾತದಲ್ಲಿ ಆ ಯಾವ್ದಾದ್ರು ಗಾಯಗೊಂಡಿರುವಂತಹ ದನಗಳನ್ನು ಅಲ್ಲಿ ತಂದು ಅದಕ್ಕೆ ಸರಿಯಾದ ರೀತಿಯಲ್ಲಿ ಆ ಒಂದು ಚಿಕಿತ್ಸೆಯನ್ನು ನೀಡುವಂತ ವ್ಯವಸ್ಥೆಯನ್ನು ಇಲ್ಲಿ ಮಾಡ್ತಾ ಇದ್ದೇವೆ. ಅಲ್ಲಿ ಬಂದ್ರೆ ಒಂದು ಪೂರ್ಣ ರೀತಿಯ ಒಂದು ಗೋಶಾಲೆ ಈಗಾಗಲೇ ಇದೆ, ಅದನ್ನು ಇನ್ನು ಮುಂದಕ್ಕೆ ಯಾವ ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಅದನ್ನು ನಡೆಸಬಹುದು ಅಂತ ಅನ್ನುವ ಕಾರಣಕ್ಕೋಸ್ಕರ ಈ ಬಾರಿಯ ಈ ಟ್ಯಾಗ್ಲೈನ್ ಇಟ್ಟದ್ದು. ಪುಣ್ಯಕೋಟಿಗೆ ಒಂದು ಕೋಟಿ ಅಂದ್ರೆ ಕೇವಲ ಸಂಗ್ರಹದ ದೃಷ್ಟಿಯಲ್ಲ, ಅದರಲ್ಲಿ ಒಂದು ಉತ್ತಮವಾದಂತಹ ಒಂದು ಯೋಚನೆ ಇದೆ. ಅದನ್ನು ಒಳ್ಳೆಯ ರೀತಿಯಲ್ಲಿ ನಡೆಸಬೇಕು ಅನ್ನೋ ಕಾರಣಕ್ಕೋಸ್ಕರ ಇಡೀ ಬೆಳ್ತಂಗಡಿ ತಾಲೂಕಿನ ಗೋಪ್ರೇಮಿಗಳು ಒಳ್ಳೆಯ ರೀತಿಯಲ್ಲಿ ದಾನ ನೀಡಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಒಳ್ಳೆಯ ರೀತಿಯಲ್ಲಿ ನಡೆಸಬೇಕು ಅಂತ ಹೇಳಿ ಮನವಿ ಮಾಡ್ತೀನಿ.
ಒಂದು ಕೋಟಿ ಸಂಗ್ರಹದ ಗುರಿಯನ್ನು ನಾವು ಇಟ್ಟುಕೊಂಡಿದ್ದೇವೆ. ಯಾಕಂದ್ರೆ ಈಗಾಗಲೇ ಇರುವಂತಹ ಕೊರತೆ ಇದೆ, ದೊಡ್ಡ ಮಟ್ಟದ ಕೊರತೆ ಇದೆ. ಆ ಕೊರತೆಯನ್ನು ಈ ಸಂದರ್ಭದಲ್ಲಿ ಸರಿದೂಗಿಸಬೇಕು ಮತ್ತು ಮುಂದಿನ ಅಭಿವೃದ್ಧಿಯ ದೃಷ್ಟಿಯಲ್ಲಿ ಇನ್ನಷ್ಟು ಮೊತ್ತ ಬೇಕಾಗ್ತದೆ. ಇದೆರಡರನ್ನು ಸರಿದೂಗಿಸಬೇಕಿದ್ರೆ ಕನಿಷ್ಠ ಒಂದು ಕೋಟಿ ರೂಪಾಯಿಯ ಅವಶ್ಯಕತೆಯೂ ನಮಗಿದೆ.
ಒಟ್ಟು ಎಷ್ಟು ಎಷ್ಟು ಹಸುಗಳು?
ಸುಮಾರು ಈಗ ಇನ್ನೂರ ನಲವತ್ತರಿಂದ ಇನ್ನೂರ ಐವತ್ತರ ಮಧ್ಯೆ ಸಂಖ್ಯೆ ಇದೆ ಈಗ ಇರುವಂತಹದ್ದು. ಇಷ್ಟು ಗೋವುಗಳನ್ನು ನಾವು ಸಾಕಬೇಕಿದ್ರೆ ಅಲ್ಲಿ ಪ್ರತಿದಿನ ಹತ್ತು ಜನ ಕೆಲಸಗಾರರಿದ್ದಾರೆ. ಅದರ ಜೊತೆಗೆ ಒಬ್ಬರು ಡೈರಿ ಡಿಪ್ಲೊಮಾದಂತಹ ಮ್ಯಾನೇಜರ್ ಇದ್ದಾರೆ. ಇಷ್ಟನ್ನು ಮೇಂಟೈನ್ ಮಾಡಲಿಕ್ಕೆ ಅವರ ಖಾಲಿ ಸಂಬಳ ಈ ಬಗ್ಗೆ ತಿಂಗಳಿಗೆ ಸುಮಾರು ಒಂದೂವರೆ ಲಕ್ಷ ರೂಪಾಯಿ ಖರ್ಚಾಗ್ತದೆ. ಆಮೇಲೆ ಪಶು ಆಹಾರ ತಿಂಗಳಿಗೆ ಒಂದು ಐವತ್ತರಿಂದ ಅರವತ್ತು ಸಾವಿರದ ಪಶು ಆಹಾರ, ಸುಮಾರು ಎಪ್ಪತ್ತೈದು ಸಾವಿರದಿಂದ ಒಂದು ಲಕ್ಷ ರೂಪಾಯಿಯ ಮೌಲ್ಯದ ಬೈಹುಲ್ಲು ಮತ್ತು ಹಸಿ ಹುಲ್ಲು, ಜೋಳದ ತೆನೆ ಸಹಿತವಾದ ಜೋಳದ ದಂಟು ಅಥವಾ ನಟ್ಟಿರುವಂತಹ ಹುಲ್ಲು, ಇದಕ್ಕೆ ಸುಮಾರು ತಿಂಗಳಿಗೆ ಎರಡು ಲಕ್ಷ ರೂಪಾಯಿ ಖರ್ಚಾಗ್ತದೆ. ದಿವಸಕ್ಕೆ ಒಂದು ದಿವಸಕ್ಕೆ ನಮಗೆ ಎರಡರಿಂದ ಮೂರು ಟನ್ ಹಸಿ ಮೇವು ಮತ್ತು ಒಂದು ಮೂರು ಸಾವಿರ ರೂಪಾಯಿಯ ಒಣ ಹುಲ್ಲಿನ ಅವಶ್ಯಕತೆ ಇದೆ. ಇಷ್ಟೆಲ್ಲ ಆಗುವಾಗ ಒಟ್ಟಿಗೆ ಪ್ರತಿ ತಿಂಗಳು ನಮಗೆ ಸುಮಾರು ನಾಲ್ಕು ಲಕ್ಷದಿಂದ ನಾಲ್ಕೂವರೆ ಐದು ಲಕ್ಷದವರೆಗಿನ ಖರ್ಚು ಬೀಳ್ತಾ ಇದೆ. ಅಂದರೆ ವರ್ಷಕ್ಕೆ ಅರವತ್ತು ಲಕ್ಷ. ಇಷ್ಟು ಖರ್ಚನ್ನು ಇವತ್ತು ಟ್ರಸ್ಟ್ ನಿಭಾಯಿಸಿಕೊಂಡು ಬಂದಿದೆ. ಹಾಗಾಗಿಯೇ ಸ್ವಲ್ಪ ಕೊರತೆ ಇದೆ ಅಂತ ಹೇಳುವಂಥದ್ದು ಸ್ಪಷ್ಟ, ದೊಡ್ಡ ಮೊತ್ತ. ಹಾಗೆ ಅಂತೇಳಿ ಸಮಾಜದ ಸಹಕಾರ ನಮಗೆ ದೊಡ್ಡ ಮಟ್ಟದಲ್ಲಿ ಸಿಕ್ಕಿದೆ. ಇನ್ನಷ್ಟು ಜನರನ್ನು ನಾವು ಮುಟ್ಟಿದ್ರೆ ಖಂಡಿತವಾಗಿ ನಾವು ಇದನ್ನು ನಡೆಸಿಕೊಂಡು ಹೋಗಬಹುದು. ಜೊತೆಗೆ ನಮ್ಮದು ಒಂದು ಉದ್ದೇಶ ಏನು ಅಂತ ಹೇಳಿದ್ರೆ, ಖಾಲಿ ಗೋಶಾಲೆಯನ್ನು ಮಾಡಿ ಅನಾಥ ಗೋವುಗಳನ್ನು ರಕ್ಷಣೆ ಮಾಡುವಂತಹದ್ದು ಮಾತ್ರ ಅಲ್ಲ, ಗೋವಿನ ಸಂಸ್ ಗೋವಿನ ಮಹತ್ವವನ್ನು ಸಮಾಜಕ್ಕೆ ತಿಳಿಸಿ ಹೇಳುವಂತಹದ್ದು. ತಮಗೆಲ್ಲ ಗೊತ್ತಿರುವ ಹಾಗೆ ಭಾರತದ ಆರ್ಥಿಕತೆಯೇ ಗೋವು ಆಧಾರಿತ ಆರ್ಥಿಕತೆ, ಗೋವು ಆಧಾರಿತ ಕೃಷಿ. ಸಾಂಪ್ರದಾಯಿಕ ವಿಧಾನದ ಕೃಷಿ ನಡೀತಾ ಇರುವಾಗ ಭೂಮಿ ಬರಡಾಗಿರಲಿಲ್ಲ. ಈಗ ಎಲ್ರಿಗೂ ರಾಸಾಯನಿಕ ಗೊಬ್ಬರಗಳ ಬಳಕೆಯಿಂದಾಗಿ ಭೂಮಿಯ ಸತ್ವವನ್ನು ಕಳೆದುಕೊಳ್ತಾ ಇರುವಂತಹದ್ದು ಎಲ್ಲರ ಗಮನಕ್ಕೆ ಬಂದಿದೆ. ಮತ್ತೊಮ್ಮೆ ಕೃಷಿ ಕ್ಷೇತ್ರ ಸಾವಯವ ಕೃಷಿಯ ಕಡೆಗೆ ವಾಲ್ತಾ ಇದೆ. ಆ ಮಹತ್ವವನ್ನು, ಅದರ ಅರಿವನ್ನು ಸಮಾಜಕ್ಕೆ ನಾವು ಮೂಡಿಸಬೇಕು. ಇನ್ನೊಂದು, ಪಶು ಸಾಕಣೆ ಹಾಲಿಗೆ ಮಾತ್ರ ಮಾಡುವಂಥದ್ದಲ್ಲ. ಗೋ ಸಾಕಾಣಿಕೆ ಅಂದ್ರೆ ಅದು ಹಾಲಿಗೆ ಮಾತ್ರ ಅಲ್ಲ, ಹಾಲಿಗಿಂತ ಹೆಚ್ಚಿನ ಲಾಭ ಗೋವಿನ ಇತರ ಉತ್ಪನ್ನಗಳಲ್ಲಿ ಇದೆ ಅಂತ ಹೇಳುವಂತಹದ್ದನ್ನು ಮಾದರಿಯಾಗಿ ತೋರಿಸಿಕೊಡಬೇಕು ಅಂತ ಹೇಳುವಂತಹ ಒಂದು ಉದ್ದೇಶ ಇದೆ. ಈಗಾಗಲೇ ಗೋಶಾಲೆಯಲ್ಲಿ ಸಾವಯವ ಗೊಬ್ಬರದ ತಯಾರಿ ನಡೀತಾ ಇದೆ, ಪ್ರಾರಂಭ ಆಗಿದೆ. ಎರೆಗೊಬ್ಬರದ ತಯಾರಿ ನಡೀತಾ ಇದೆ. ಇದನ್ನು ನಾವು ಕೃಷಿಕರಿಗೆ ಒಂದು ಅತ್ಯಂತ ಕಡಿಮೆ ದರಕ್ಕೆ, ಮಾರ್ಕೆಟ್ನಲ್ಲಿ ಏನು ರೇಟ್ ಇವತ್ತಿದೆ ಅದಕ್ಕಿಂತ ಕಡಿಮೆ ದರಕ್ಕೆ ನಾವು ಪೂರೈಸುವಂತಹ ವ್ಯವಸ್ಥೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಈಗಾಗಲೇ ಕೆಲವು ಗ್ರಾಹಕರಿಗೆ ಕೊಟ್ಟಾಗಿದೆ. ಯಾಕಂದ್ರೆ ನಾವು ಈಗ ಸ್ಟಾರ್ಟಿಂಗ್ ಹಂತದಲ್ಲಿದ್ದೇವೆ, ದೊಡ್ಡ ಮಟ್ಟದ ಉತ್ಪಾದನೆ ಪ್ರಾರಂಭ ಆಗಬೇಕಷ್ಟೇ. ಇನ್ನು ಔಷಧೀಯ ಮೌಲ್ಯ ಇರುವಂತಹ ಗೋ ಅರ್ಕ, ಇದನ್ನು ತಯಾರಿಕೆ ಕೆಲಸ ಪ್ರಾರಂಭ ಆಗಿದೆ. ಇನ್ನಿತರ ಕೆಲವು ಉತ್ಪನ್ನಗಳಿದ್ದಾವೆ. ಜೀವಾಮೃತ ಇರಬಹುದು, ವಿಭೂತಿ ಇರಬಹುದು, ಧೂಪದ ಬತ್ತಿಗಳಿರ್ಬೋದು. ಇದನ್ನೆಲ್ಲ ತಯಾರಿಕೆ ಮತ್ತು ಮಾರಾಟದ ವ್ಯವಸ್ಥೆಗೆ ಪ್ರಾರಂಭಿಕ ಹಂತದಲ್ಲಿದ್ದೇವೆ. ಒಂದೆರಡು ಮೆಷಿನ್ಗಳು ಈಗಾಗಲೇ ಬಂದು ಕೂತಿದ್ದಾವೆ. ಇವುಗಳನ್ನೆಲ್ಲ ಪ್ರಾರಂಭ ಮಾಡಬೇಕಿದ್ರೆ ನಮಗೆ ಸಂಪನ್ಮೂಲ ಬೇಕು. ಯಾವುದೇ ವ್ಯವಸ್ಥೆಯನ್ನು ಮಾಡಬೇಕಿದ್ರೆ ಬಂಡವಾಳ ಹೂಡಿಕೆ ಮಾಡದೆ ಯಾವುದನ್ನು ಪ್ರಾರಂಭಿಸಲಿಕ್ಕಾಗುವುದಿಲ್ಲ. ಇತ್ತೀಚೆಗೆ ನಮಗೆ ಶಶಿಧರ ಶೆಟ್ಟರು, ನಮ್ಮ ಗೌರವಾಧ್ಯಕ್ಷರು ಬಂದಾಗ ಅಲ್ಲೊಂದು ಗೋವುಗಳಿಗೆ ಆಹಾರದ ಪರ್ಯಾಯ ವ್ಯವಸ್ಥೆಗಾಗಿ ಅಡಿಕೆ ಹಾಳೆಯನ್ನು ಹುಡಿ ಮಾಡುವಂತಹ ಯಂತ್ರದ ಅವಶ್ಯಕತೆ ಇರುತ್ತೆ ಅಂತ ಹೇಳೋದನ್ನು ಮನಗಂಡು ನಾಳೆಗೆ ತರಿಸಿ ಅಂತ ಹೇಳುವ ಮಾತನ್ನು ಹೇಳಿ ಕೇವಲ ಒಂದು ವಾರದೊಳಗೆ ಆ ಮೆಷಿನ್ ಬಂತು. ಒಂದೂವರೆ ಒಂದು ಲಕ್ಷದ ಅರವತ್ತು ಸಾವಿರ ರೂಪಾಯಿಯನ್ನು ಅವರು ಕೊಡುಗೆಯಾಗಿ ಕೊಟ್ಟಿದ್ರು. ಈಗ ಅದರಿಂದಾಗಿ ನಮಗೆ ತಿಂಗಳಿಗೆ ಒಂದು ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ಖರ್ಚಿನಲ್ಲಿ ಉಳಿತಾಯ ಆಗ್ತಾ ಇದೆ. ಬೈ ಹುಲ್ಲಿಗೆ, ಒಣ ಹುಲ್ಲಿಗೆ ಪರ್ಯಾಯವಾಗಿ ಅಡಿಕೆ ಹಾಳೆಯ, ಒಣ ಅಡಿಕೆ ಹಾಳೆಯ ಹುಡಿ ಅತ್ಯಂತ ಪೌಷ್ಟಿಕವಾದ ಆಹಾರ ಕೂಡ ಅದು. ಮೊದಲು ಅಂತಹ ವ್ಯವಸ್ಥೆ, ಅದಕ್ಕೆ ಬಂಡವಾಳ ಹಾಕ್ಲಿಕ್ಕೆ ಸ್ವಲ್ಪ ಬಂಡವಾಳದ ಕೊರತೆ ಆದಾಗ ನಮಗೆ ಕೆಲವು ಸಾರಿ ಅನಿವಾರ್ಯವಾಗಿ ಖರ್ಚುಗಳು ಮೀರಿ ಮೇರೆ ಮೀರಿ ಹೋಗ್ತವೆ. ಅದನ್ನು ನಿಲ್ಲಿಸುವ ದೃಷ್ಟಿಯಲ್ಲಿ ಇನ್ನಷ್ಟು ಸಂಪನ್ಮೂಲ ನಮಗೆ ಬಂದರೆ ಆ ವ್ಯವಸ್ಥೆಗಳನ್ನು ಮಾಡುವ ಮೂಲಕ ಕಡಿಮೆ ಖರ್ಚಿನಲ್ಲಿ ಉತ್ತಮ ರೀತಿಯಲ್ಲಿ ನಮಗೆ ವ್ಯವಸ್ಥೆಗಳನ್ನು ಮಾಡಲಿಕ್ಕಾಗ್ತದೆ. ಹಾಗಾಗಿಯೇ ನಮ್ಮದು ಕನಿಷ್ಠ ಒಂದು ಕೋಟಿ ರೂಪಾಯಿಯನ್ನು ಸಂಗ್ರಹ ಮಾಡಬೇಕು ಅಂತ ಹೇಳುವಂತಹ ಗುರಿಯನ್ನು ನಾವು ಇಟ್ಟುಕೊಂಡಿದ್ದೇವೆ ಈ ಸಲ.
ಪ್ರಸಕ್ತ ನಾವು ಯಾವುದನ್ನು ವ್ಯಾಲ್ಯೂ ಆಡೆಡ್ ಪ್ರಾಡಕ್ಟ್ಗಳು ಈಗ ಪ್ರಾರಂಭಿಕ ಹಂತದಲ್ಲಿ ಇದೆ ಅಷ್ಟು ಹೇಳಿರುವಂಥದ್ದು. ಇಲ್ಲದಿದ್ದರೆ ಸೆಗಣಿ ಹಾಗೆ ಮಾರಾಟ ಆಗ್ತಾ ಇತ್ತು. ಮತ್ತೆ ಒಂದು ಸ್ವಲ್ಪ ಮಟ್ಟಿನ ಹಾಲು, ಇದು ಬಿಟ್ಟರೆ ಮತ್ತೆ ಹಾಲು ಯಾಕೆ ಅಲ್ಲಿ ಹೆಚ್ಚು ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ಬರುವಂಥದ್ದೆಲ್ಲ ತಮಗೆ ಗೊತ್ತಿರುವ ಹಾಗೆ ಗಂಡು ಕರುಗಳು, ಪ್ರಾಯ ಆದವುಗಳು, ಹಾಲು ಕೊಡೋದನ್ನು ನಿಲ್ಲಿಸಿದ್ದು, ಬಂಜೆ ದನಗಳು, ಹೆಚ್ಚಂದ್ರೆ ಒಂದು ಎರಡು ಲೀಟರ್ ಹಾಲು ಕೊಡುವಂತಹ ಸ್ಥಿತಿಗೆ ತಲುಪಿದಂತಹ ಗೋವುಗಳೇ ಅಲ್ಲಿ ಹೆಚ್ಚಿಗೆ ಇರುವಂಥದ್ದು. ಆದರೂ ಒಂದು ಸಣ್ಣ ಮಟ್ಟಿನ ಆದಾಯ ಅದರಲ್ಲಿ ಬರ್ತಾ ಇದೆ. ತಿಂಗಳಿಗೆ ಒಂದು ಅಲ್ಲಿ ಇರುವ ಇದರಿಂದ ಸುಮಾರು ಒಂದು ಎಪ್ಪತ್ತೈದು ಸಾವಿರದಷ್ಟು ಆದಾಯ ಬರ್ಬೋದು ನಮಗೆ ಈಗ. ಅದರನ್ನೇ ನಾವು ಸ್ವಲ್ಪ ಬಂಡವಾಳ ತೊಡಗಿಸಿ ವ್ಯಾಲ್ಯೂ ಆಡೆಡ್ ಪ್ರಾಡಕ್ಟ್, ಮೌಲ್ಯವರ್ಧಿತ ಉತ್ಪನ್ನಗಳನ್ನು ತಯಾರಿಸಿದರೆ ಅದರ ಉತ್ಪ ಆ ಆದಾಯವನ್ನು ಡಬಲ್ ಮಾಡಬಹುದು ಅಂತ ಹೇಳುವಂಥದ್ದು ಸ್ಪಷ್ಟ.
ಈಗ ಹಿಂದಿಯ ಗೋ ಗೋಕಳ್ಳ ಸಾಗ ಸಾಗಣೆಗಿಂತ ಕಂಪೇರ್ ಮಾಡಿದರೆ ಇತ್ತೀಚೆಗೆ ಕಡಿಮೆ ಆಗಿದೆ ಅಥವಾ ಹೆಚ್ಚಾಗಿದೆ ಹೇಗೆ?
ಹೌದು, ಅದು ನಮಗೆ ಆ ಅಂಕೆ
ನಿಮಗೆ ಬರುವಂತ ದನಗಳ ಸಂಖ್ಯೆ ಕಡಿಮೆ ಆಗಿದೆ ಅಥವಾ ಹೆಚ್ಚಾಗಿದೆ ಅಂತ?
ಈಗ ಬರುವಂತಹದ್ದು ಸ್ವಲ್ಪ ಕಡಿಮೆ ಇತ್ತು. ಆದರೆ ಇತ್ತೀಚೆಗೆ ಒಂದು ಆರು ತಿಂಗಳಿಂದ ಮತ್ತೆ ಪುನಃ ಪ್ರಾರಂಭ ಆಗಿದೆ. ಮೊನ್ನೆ ಅಂತೂ ಕಳೆದ ಒಂದು ತಿಂಗಳಲ್ಲಿ ಒಂದು ಹತ್ತರಿಂದ ಹದಿನೈದು ಗೋವುಗಳು ನಮ್ಮ ಗೋಶಾಲೆಗೆ ಬಂದಿದ್ದಾವೆ, ಪೊಲೀಸರು ಹಿಡಿದದ್ದು. ಅದರ ಜೊತೆಗೆ ನಿನ್ನೆ ಮೊನ್ನೆ ಬಂದಾರ್ನಲ್ಲಿ ಹಿಡಿದಿದ್ದಾರೆ, ಅದನ್ನು ಬಹುಶಃ ಕೊಯ್ಲ ಗೋಶಾಲೆಗೆ ಕಳಿಸಿದ್ದಾರೆ ಅಂತ ಕಾಣ್ತದೆ. ಗುರುವಾಯನಕೆರೆಯಲ್ಲಿ ಹಿಡಿದಿದ್ದಾರೆ, ಅಲ್ಲಲ್ಲಿ ಹಿಡಿತಾ ಇದ್ದಾರೆ.
ಈಗ ಅದು ಕಳ್ಳ ಸಾಗಾಟದಲ್ಲಿ ಸಿಗುವ ದನ ಜಾನುವಾರುಗಳನ್ನು ಅದು ವಾಪಸ್ ವಾರಸುದಾರರಿಗೆ.
ಈಗಿನ ಕಾಯ್ದೆ ಪ್ರಕಾರ ಕೊಡುವ ಹಾಗಿಲ್ಲ. ಯಾವತ್ತು ಗೋಹತ್ಯೆ ನಿಷೇಧ ಕಾಯ್ದೆ ಹಿಂದಿನ ಸರ್ಕಾರ ಇರುವಾಗ ಜಾರಿ ಇತ್ತಂತಲ್ಲ, ಮೊದಲು ಇತ್ತು, ಕೊಡಬಾರ್ದು ಅಂತ ಇತ್ತು. ಆದರೂ ಅದರಲ್ಲಿ ಕಾನೂನಲ್ಲಿದ್ದ ಸಣ್ಣ ಲೂಪ್ ಹೋಲ್ಸ್ ಏನಿದ್ದಾವೆ ಅದನ್ನು ಉಪಯೋಗ ಮಾಡಿಕೊಂಡು ಅವರು ಬಿಡಿಸಿಕೊಂಡು ಹೋಗ್ತಾ ಇದ್ರು. ಆದರೆ ಈಗ ಬಂದ ಕಾಯ್ದೆ ಸ್ಪಷ್ಟ, ಯಾವುದೇ ಇಂತಹ ಮಾಂಸಕ್ಕಾಗಿ ಅಥವಾ ಕಡೀಲಿಕ್ಕೆ ಬೇಕಾಗಿ, ಕೊಲ್ಲಿಕ್ಕೆ ಬೇಕಾಗಿ ಕೊಂಡೋಗುವಂತಹ ಗೋವುಗಳು ಸಿಕ್ಕಿಬಿದ್ರೆ ಅವುಗಳನ್ನು ಆ ಪ್ರಕರಣದ ಆರೋಪಿಗಳಿಗೆ ಅಥವಾ ಯಾರಿಗೂ ಕೊಡುವ ಹಾಗಿಲ್ಲ. ಅದು ಸರ್ಕಾರಕ್ಕೆ ಸೇರುವಂಥದ್ದು. ವಾಹನಗಳನ್ನು ಕೂಡ ಈಗ ರಿಲೀಸ್ ಮಾಡಬಾರದು ಅಂತ ಇದೆ. ಆದರೆ ವಾಹನಗಳನ್ನು ರಿಲೀಸ್ ಮಾಡಬೇಕಿದ್ರೆ ಅಷ್ಟೇ ಮೌಲ್ಯವನ್ನು ಡೆಪಾಸಿಟ್ ಮಾಡಬೇಕಾಗಿದೆ ಈಗ ಅವರು. ಮೊದಲು ಅದಿರಲಿಲ್ಲ, ಖಾಲಿ ನೂರು ರೂಪಾಯಿಯ ಸ್ಟ್ಯಾಂಪ್ ಪೇಪರಲ್ಲಿ ಒಂದು ಬಾಂಡ್ ಕೊಟ್ಟು ಬಿಡಿಸಿಕೊಂಡು ಹೋಗ್ತಾ ಇದ್ರು, ಬೇಕಾದಾಗ ಹಾಜ ಹಾಜರು ಮಾಡ್ತೇವೆ ಅಂತ. ಈಗ ಅದಿಲ್ಲ. ಈಗ ಅದರ ಕಾರ್ಯವ್ಯಾಪ್ತಿ ಕೂಡ ಎ ಸಿ ಅವರಿಗೆ ಹೋಗಿದೆ. ಮೊದಲು ಈ ನ್ಯಾಯಾಲಯಗಳಲ್ಲಿ ಇತ್ತು, ಈಗ ಎ ಸಿ ಅವರಿಗೆ ಹೋಗಿದೆ ಈ ಹೊಸ ಕಾಯ್ದೆಯ ಪ್ರಕಾರ. ಅಲ್ಲಿ ಯಾವುದೇ ವಾಹನಗಳನ್ನು ಬಿಡಬೇಕಿದ್ರೆ ಅಷ್ಟು ಆ ವಾಹನದ ಮೌಲ್ಯ ಏನಿದೆ, ಆಗಿನ ಮಾರುಕಟ್ಟೆ ಮೌಲ್ಯ ಏನಿದೆ, ಅಷ್ಟು ಮೊತ್ತವನ್ನು ಅವರು ಬ್ಯಾಂಕ್ ಗ್ಯಾರಂಟಿ, ಬ್ಯಾಂಕಲ್ಲಿ ಡೆಪಾಸಿಟ್ ಇಟ್ಟು ಬ್ಯಾಂಕ್ ಗ್ಯಾರಂಟಿ ಕೊಡಬೇಕು, ಕೊಡದೆ ಆಗೋದಿಲ್ಲ. ಹಾಗಾಗಿ ವಾಹನಗಳನ್ನು ಉಪಯೋಗ ಮಾಡೋದು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿರಬಹುದು, ಕೆಲವರಿಗಾದರೂ ಹೆದರಿಕೆ ಇರ್ತದೆ. ಆದರೂ ಚಾಪೆ ಕೆಳಗೆ ತೂರಿದರೆ ರಂಗೋಲಿ ಕೆಳಗೆ ತೂ ತೂರ್ತೇವೆ ಅಂತ ಹೇಳುವಂತಹ ಜನ ಸಾಕಷ್ಟಿದ್ದಾರೆ. ಅಂಥವರು ಬೇರೆ ಬೇರೆ ವಿಧಾನಗಳಲ್ಲಿ ಸಾಗಿಸುವಂತಹದ್ದು ನಡೀತಾ ಇದೆ ಇನ್ನೂ ಕೂಡ. ಪೂರ್ತಿಯಾಗಿ ಯಾವತ್ತು ಗೋಹತ್ಯೆ ನಿಲ್ತದೆ ಅವತ್ತು ಮಾತ್ರ ನಮ್ಮ ಸಮಾಜ ಗಟ್ಟಿಯಾಗ್ತದೆ, ಅದು ಖಂಡಿತ. ಆ ಬಗ್ಗೆ ನಮ್ಮ ಒಂದು ಸಂಘಟನೆಯಿಂದ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ದೇಶವ್ಯಾಪಿ ಹೋರಾಟ ಆಗ್ತಾ ಇದೆ. ಮತ್ತೆ ಗೋಮಾಂಸದ ರಫ್ತಿನಲ್ಲಿ ಒಂದನೇ ಸ್ಥಾನದಲ್ಲಿದೆ, ಎರಡನೇ ಸ್ಥಾನದಲ್ಲಿದೆ ಅಂತ ಹೇಳುವಂತಹದ್ದಕ್ಕೆ ಅಧಿಕೃತವಾದ ಮಾಹಿತಿಗಳಿಲ್ಲ. ಕೆಲವರು ಅದು ವಾಟ್ಸಪ್ ಯೂನಿವರ್ಸಿಟಿಯಲ್ಲಿ ಬರುವಂಥದ್ದು. ಅಧಿಕೃತವಾದ ಮಾಹಿತಿಗಳ ಪ್ರಕಾರ ಎರಡನೇ ಸ್ಥಾನದಲ್ಲಿ ಇದೆಯಾ ಅಂತ ಹೇಳುವಂಥದ್ದು ನಮಗೆ ಸ್ಪಷ್ಟವಾಗಿ ಗೊತ್ತಿಲ್ಲ. ಅಂತೂ ನಮ್ಮ ಹೋರಾಟ ಗೋ ಹತ್ಯೆಯನ್ನು ನಿಲ್ಲಿಸಬೇಕಿದ್ರೆ ಎಲ್ಲಕ್ಕಿಂತ ಒಳ್ಳೆಯದು ಯಾವುದು? ಗೋ ಸಾಕು ಗೋವನ್ನು ಸಾಕುವವನು ಅದನ್ನು ಕಸಾಯಿ ಖಾನೆಗೆ ಕೊಡಬಾರದು. ಅದಾಗಬೇಕಿದ್ರೆ ಅವನಲ್ಲಿ ಜಾಗೃತಿ ಮೂಡಬೇಕು. ನಾನು ಗೋವನ್ನು ಖಾಲಿ ಹಾಲಿಗೆ ಬೇಕಾಗಿ ಸಾಕುವುದಲ್ಲ, ಗೋವಿಂದ ಏನೆಲ್ಲ ಲಾಭ ಇದೆ, ಯಾವ ರೀತಿ ಆರೋಗ್ಯಕ್ಕೆ ಮತ್ತು ಆರ್ಥಿಕವಾಗಿ ಎರಡು ರೀತಿಯಲ್ಲಿ ಗೋವಿನಿಂದ ಲಾಭ ಇದೆ. ಮತ್ತು ಆರ್ಥಿಕವಾಗಿ ಅದರ ಗೊಬ್ಬರ ಇರಬಹುದು, ಗಂಜಳ ಇರಬಹುದು, ಅತ್ಯಂತ ಒಳ್ಳೆಯ ಗೊಬ್ಬರ. ಅದನ್ನೇ ಸಮಾಜಕ್ಕೆ ಮುಟ್ಟಿಸಿದರೆ, ನಾವು ಆ ಮಾಹಿತಿಯನ್ನು ಸಮಾಜಕ್ಕೆ ಮುಟ್ಟಿಸಿದರೆ ಗೋವನ್ನು ಕಡಿಲಿಕ್ಕೆ ಬೇಕಾಗಿ ಕೊಡುವಂತಹದ್ದು ನಿಲ್ತದೆ. ಸತ್ತ ಗೋವಿನ ದೇಹ ಕೂಡ ಅತ್ಯಂತ ಉತ್ತಮವಾದ ಗೊಬ್ಬರವನ್ನು ಸೃಷ್ಟಿ ಮಾಡ್ತದೆ. ಬೇರೆ ಬೇರೆ ವಿಧಾನಗಳಲ್ಲಿ ಗೊಬ್ಬರವನ್ನು ಸೃಷ್ಟಿ ಮಾಡ್ತಾರೆ. ಖಾಲಿ ನೆಲದಲ್ಲಿ ಹೂತು ಬಿಟ್ಟರು ಕೂಡ ಅದು ನೆಲದ ಫಲವತ್ತತೆಯನ್ನು ಹೆಚ್ಚಿಸ್ತದೆ, ನಮಗೆಲ್ಲ ಗೊತ್ತಿರುವಂಥದ್ದು. ಹಾಗಾಗಿ ಎಲ್ಲ ರೀತಿಯಲ್ಲೂ ಅದರಿಂದ ಲಾಭ ಇದೆ ಅಂತ ಗೊತ್ತಾದರೆ ಅದು ಅರಿವಿಗೆ ಬರುವಂಥದ್ದು. ಗೊತ್ತಿರ್ಲಿಕ್ಕೆ ಎಲ್ರಿಗೂ ಗೊತ್ತಿದೆ. ಆದರೂ ನಾವು ಇವತ್ತು ಏನಾಗಿದ್ದೇವೆ ಅಂತ ಹೇಳಿದ್ರೆ, ಪ್ರಾಕ್ಟಿಕಲ್ ಆಗಿ ದುಡ್ಡಿನ ಲಾಭವನ್ನು ಏನು ನೇರ ದುಡ್ಡಿನ ಲಾಭ ನೋಟಿನ ರೂಪದಲ್ಲಿ ಏನು ಬರ್ತದೆ ಈ ಕ್ಷಣಕ್ಕೆ ಅಂತ ಹೇಳೋದನ್ನು ಲೆಕ್ಕ ಹಾಕ್ತೇವೆ. ಅದರಲ್ಲಿ ದೀರ್ಘಾವಧಿಯಲ್ಲಿ ಏನು ಲಾಭ ಇದೆ ಅಂತ ಹೇಳೋದನ್ನು ಜನ ಆಲೋಚನೆ ಮಾಡುವಂಥದ್ದು ಸ್ವಲ್ಪ ಕಡಿಮೆ ಇದೆ. ಇವತ್ತಿನ ವ್ಯಾವಹಾರಿಕ ಜಗತ್ತು, ಆ ವ್ಯಾವಹಾರಿಕ ಜಗತ್ತಿನಿಂದ ಇವತ್ತು ಮತ್ತೊಮ್ಮೆ ನಮ್ಮ ಸಮಾಜ ಅರಿವಿನ ಕಡೆಗೆ ತೆರಳ್ತಾ ಇದೆ. ಅದು ನಮಗೆ ಸಂತೋಷ. ಆ ಅರಿವನ್ನು ಆದಷ್ಟು ಶೀಘ್ರವಾಗಿ ಸಮಾಜಕ್ಕೆ ಮುಟ್ಟಿಸುವ ದೃಷ್ಟಿಯಿಂದ ಈ ಗೋಶಾಲೆ ಆಗಿರುವಂತಹದ್ದು.
ಸರ್ಕಾರದಿಂದ ಯಾವುದಾದ್ರು ಕೈ
ಸರ್ಕಾರದಿಂದ ನಿಜವಾಗಿ ಆದರೆ ಮೊದಲು ಸರ್ಕಾರದ ಯೋಜನೆಗಳ ಪ್ರಕಾರ
ಸರ್ಕಾರದಿಂದ ಗೋ- ಇದು ಗೋಶಾಲೆ ಆರಂಭ ಅಂತ ಇತ್ತಲ್ವ?
ಹೌದು, ಕೆಲವು ಕಡೆ ಪ್ರಾರಂಭ ಆಗಿದೆ. ಆದರೆ ಯಾವತ್ತು ನಾವು ಅದನ್ನು ಮಾತನಾಡಿದರೆ ರಾಜಕೀಯ ಆಗ್ತದೆ ಗೊತ್ತಿಲ್ಲ. ಯಾವತ್ತು ಸರ್ಕಾರಗಳು ಬದಲಾಗ್ತದೆ ಆಗ ಆ ವ್ಯವಸ್ಥೆಗಳು ಕೆಲವು ಸಾರಿ ಹಿನ್ನಡೆಗೆ ಬರ್ತವೆ. ಉದಾಹರಣೆಗೆ ಕಳೆದ ಒಂದು ಒಂದೂವರೆ ವರ್ಷದ ಹಿಂದೆ ಸರ್ಕಾರ ಒಂದು ಪುಣ್ಯಕೋಟಿ ಅಂತ ಹೇಳುವ ಯೋಜನೆಯನ್ನು ತಂತು. ಆ ಯೋಜನೆಯಡಿಯಲ್ಲಿ ರಾಜ್ಯದ ಎಲ್ಲ ಗೋಶಾಲೆಗಳಿಗೆ ದೊಡ್ಡ ಮೊತ್ತದಲ್ಲಿ ಸಹಾಯಧನವನ್ನು ಕೊಟ್ಟರು. ಕಳೆದ ವಿಧಾನಸಭಾ ಚುನಾವಣೆಯ ನಂತರ ಅದು ಅಲ್ಲದಿದ್ರೂ ಕೂಡ ಮೊದಲು ವರ್ಷಕ್ಕೊಂದು ಗೋವುಗಳ ಸಂಖ್ಯೆಯ ಆಧಾರದಲ್ಲಿ ಒಂದು ಗೋವಿಗೆ ಅಂತಹ ಗೋವು ಶಾಲೆಗಳಲ್ಲಿರುವಂತಹ ರೆಕಗ್ನೈಸ್ಡ್ ಗೋಶಾಲೆಗಳಲ್ಲಿರುವಂತಹ ಗೋವುಗಳಿಗೆ ಒಂದು ದನಕ್ಕೆ ದಿನಕ್ಕೆ ಎಪ್ಪತ್ತು ರೂಪಾಯಿ ಖರ್ಚು, ಅದರ ಇಪ್ಪತ್ತೈದು ಶೇಕಡವನ್ನು ಸರ್ಕಾರ ಕೊಡುವಂಥದ್ದು ಅಂತ ಒಂದು ಯೋಜನೆ ಇತ್ತು. ಅಂದ್ರೆ ದಿವಸಕ್ಕೆ ಹದಿನೇಳುವರೆ ರೂಪಾಯಿ ಅಂತ. ಆ ಲೆಕ್ಕಾಚಾರದಲ್ಲಿ ಲೆಕ್ಕ ಹಾಕಿದ್ರು ನಮ್ಮ ಗೋಶಾಲೆಗೆ ವರ್ಷಕ್ಕೊಂದು ಹತ್ತರಿಂದ ಹನ್ನೆರಡು ಲಕ್ಷ ಸರ್ಕಾರದಿಂದ ಬರಬೇಕಿತ್ತು. ಆದರೆ ಹಿಂದಿನ ಸರ್ಕಾರಗಳಿರುವಾಗಲೂ ಅಷ್ಟು ಮೊತ್ತ ಬರ್ತಿರ್ಲಿಲ್ಲ, ಒಂದು ಮೂರರಿಂದ ನಾಲ್ಕು ಲಕ್ಷ ಬರ್ತಿತ್ತು. ಆದರೆ ಯಾವತ್ತೀಗ ಸರ್ಕಾರ ಬದಲಾವಣೆ ಆಗಿದೆ, ಅಂದಿನಿಂದ ಇವತ್ತಿನವರೆಗೆ ಒಂದೇ ಒಂದು ರೂಪಾಯಿ ಸರ್ಕಾರದಿಂದ ಸಹಾಯಧನ ನಮ್ಮ ಗೋಶಾಲೆಗೆ ಬರಲಿಲ್ಲ, ಬಹುಶಃ ಯಾವ ಗೋಶಾಲೆಗಳಿಗೂ ಬರಲಿಲ್ಲ.
ಅದರಿಂದಾಗಿ ಹೊರಬೀಳ್ತಾ ಇದೆ. ಅದು ಈ ಸಂದರ್ಭದಲ್ಲಂತೂ ಈ ವರ್ಷ ಬರಗಾಲ ತೀವ್ರವಾಗಿ ಸಾಕಷ್ಟು ಕಷ್ಟ ಆದದ್ದು, ಗೋಶಾಲೆಗಳ ಮೇಲೆ ಒತ್ತಡ ಜಾಸ್ತಿ ಆಗಿದೆ. ಸರ್ಕಾರದ ಸಹಾಯಧನ ಈಗಂತೂ ಸದ್ಯಕ್ಕೆ ಬರ್ತಾ ಇಲ್ಲ, ಇನ್ನು ಮುಂದಿನ ದಿನಗಳಲ್ಲಿ ಬರಬಹುದು ಬಹುಶಃ.
ಇವಾಗ ನಾಡಿದ್ದು ಹೊರೆ ಕಾಣಿಕೆ ಹೇಳಿದ್ರಿ, ಅದು ಯಾವ ರೀತಿಯಲ್ಲಿ ಇರುತ್ತೆ ಅಂತ?
ಹೌದು,
ತಾಲೂ ಇಲ್ಲಿ ಎ ಪಿ ಎಂ ಸಿ ಎಲ್ಲ ತಾಲೂಕಿನಲ್ಲಿ ಯಾವ
ತಾಲೂಕಿನ ಈ ಕಡೆಯ ವಾಹನಗಳು ಎಲ್ಲ ಹೊರೆಕಾಣಿಕೆ ಹೊತ್ತ ವಾಹನಗಳು ಎ ಪಿ ಎಂ ಸಿ ಆರ್ ಡಿಗೆ ಬರ್ತವೆ. ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವಾಹನಗಳಾದರೂ ಇಲ್ಲಿಗೆ ಬರಬಹುದು ಅಂತ ನಮ್ಮ ನಿರೀಕ್ಷೆ. ಆಮೇಲೆ ಉಜಿರೆ, ಮುಂಡಾಜೆ, ಈ ಲಾಯಿಲದ ಆ ಕಡೆಯಿಂದ ಬರುವಂಥದ್ದೆಲ್ಲ ಉಜಿರೆಯಲ್ಲಿ ಸೇರಿಕೊಳ್ತಾರೆ. ಕೊಕ್ಕಡ ಭಾಗದಿಂದ ಬರುವವರು ಕೆಲವರು ಆದಿತ್ಯ, ನ್ಯೂ ಆದಿತ್ಯ ಹೋಟೆಲ್ ಹತ್ರ, ಕೆಲವರು ನೇರ ಕಾಯರ್ತಡ್ಕಕ್ಕೆ, ಶಿಶಿಲದವರಿಗೆಲ್ಲ ಲಡ್ಡ ಬರ್ಲಿಕ್ಕೆ ಕಾಯರ್ತಡ್ಕ ಪೇಟೆಯಲ್ಲಿ ಸೇರಿಕೊಳ್ತಾರೆ. ಗೋಶಾಲೆಗೆ ತಲುಪುವಾಗ ಎಲ್ಲ ವಾಹನಗಳು ಒಟ್ಟಿಗೆ ಸೇರ್ತವೆ. ನಮ್ಮ ನಿರೀಕ್ಷೆ ಈ ಸಾರಿ ಒಂದು ನೂರು ವಾಹನಗಳ ಮೆರವಣಿಗೆ ಗೋಗ್ರಾಸದ ಸಮರ್ಪಣೆ ಆಗಬೇಕು ಅಂತ. ಕಳೆದ ಸಾರಿ ಸುಮಾರು ಐವತ್ತು ವಾಹನ ಬಂದಿತ್ತು. ಈ ಸಾರಿ ಕನಿಷ್ಠ ನೂರು ವಾಹನ ಆಗಬೇಕು ಅಂತ ಹೇಳುವ ಗುರಿಯನ್ನು ಹೊಂದಿದ್ದೇವೆ. ತಾಲೂಕಿನ ಬೇರೆ ಬೇರೆ ಕಡೆಗಳಿಂದ ಒಳ್ಳೆಯ ರೆಸ್ಪಾನ್ಸ್ ನಮಗೆ ಬರ್ತಾ ಇದೆ. ಈಗಾಗಲೇ ಒಂದು ನಮಗೆ ಬಂದ ವರದಿಗಳ ಪ್ರಕಾರವೇ ಬಹಳಷ್ಟು ವಾಹನಗಳು ಈಗ ರೆಡಿ ಆಗಿದ್ದಾವೆ. ನಾಡಿದ್ದಿಗೆ ಇನ್ನೂ ಎರಡು ಮೂರು ದಿವಸ ಇದೆ. ಆ ಎರಡು ಮೂರು ದಿವಸದಲ್ಲಿ ಇನ್ನಷ್ಟು ವಾಹನಗಳ ಸಂಖ್ಯೆ ಜಾಸ್ತಿ ಆಗ್ತದೆ. ಕೆಲವು ಗ್ರಾಮಗಳಿಂದ, ಎಲ್ಲ ಗ್ರಾಮಗಳಿಂದ ಒಂದು ವಾಹನ ಕನಿಷ್ಠ ಬರ್ತದೆ. ಕೆಲವು ಗ್ರಾಮಗಳಿಂದ ಎರಡು ಮೂರು ವಾಹನಗಳು ಬರುವ ವ್ಯವಸ್ಥೆ ಕೂಡ ಆಗಿದೆ. ನಮಗೆ ಕಾರ್ಯಕರ್ತರಿಂದ ಬಂದ ಮಾಹಿತಿಗಳ ಪ್ರಕಾರ ನಾವು ಸಂಪರ್ಕದಲ್ಲಿ ಇದ್ದೇವೆ. ಇಲ್ಲಿಂದ ಮೆರವಣಿಗೆ ಮತ್ತೇನಿಲ್ಲ, ವಾಹನಗಳ ಮೆರವಣಿಗೆ ಆ ದಿವಸ ಏನು ನಡ್ಕೊಂಡು ಮೆರವಣಿಗೆ ಇಲ್ಲ, ವಾಹನಗಳಲ್ಲಿ ಗೋಗ್ರಾಸದ ಮೆರವಣಿಗೆ ಹೋಗ್ತದೆ. ಅಲ್ಲಿ ಒಂದು ಲಘು ಉಪಹಾರದ ವ್ಯವಸ್ಥೆ ಗೋಗ್ರಾಸ ತಂದವರಿಗೆ ಇರ್ತದೆ ಅಷ್ಟೇ. ಅಲ್ಲಿ ಆ ದಿವಸ ಸಭಾ ಕಾರ್ಯಕ್ರಮ ಅಂತ ಏನಿಲ್ಲ, ಅದೆಲ್ಲ ಇಪ್ಪತ್ತಾರಕ್ಕೆ ನಡೆಯುತ್ತೆ.
ಎಷ್ಟು ಗಂಟೆಗೆ?
ಇಪ್ಪತ್ತಾರು ನಾಲ್ಕು ಗಂಟೆಗೆ ಸಂಜೆಗೆ ಸಭಾ ಕಾರ್ಯಕ್ರಮ, ಒಂದು ಒಂದೂವರೆ ಗಂಟೆಯ ಸಭಾ ಕಾರ್ಯಕ್ರಮ ಇರ್ಬೋದು. ನಾಲ್ಕು ಅಂತ ಹೇಳಿದ್ರೆ ಒಂದು ನಾಲ್ಕೂವರೆ ಕೆಲವು ಸಾರಿ ಆಗಿ ಹೋಗ್ತದಲ್ಲ, ಆ ದೃಷ್ಟಿಯಿಂದ ನಾವು ನಾಲ್ಕು ಗಂಟೆ ಸಮಯವನ್ನು ಹಾಕೊಂಡಿದ್ದೇವೆ. ಕತ್ತಲೆ ಬೀಳುವ ಹೊತ್ತಿಗೆ ಗೋಪೂಜೆಗೆ ಅತ್ಯಂತ ವಿಶಿಷ್ಟ ಪ್ರಶಸ್ತವಾದ ಹೊತ್ತದು. ಆ ಹೊತ್ತಿನಲ್ಲಿ ಸಾವಿರಾರು ಹಣತೆಗಳ ಬೆಳಕು, ವಿದ್ಯುತ್ ಲೈಟ್ ಹಾಕುವುದಿಲ್ಲ ಆ ಸಂದರ್ಭದಲ್ಲಿ. ಒಂದು ಹೊಸ ಲೋಕ ಸೃಷ್ಟಿಯಾಗ್ತದೆ. ಆ ರೀತಿಯಲ್ಲಿ ಈ ಕಾರ್ಯಕ್ರಮ ನಡೆಯುತ್ತೆ. ತಾವೆಲ್ಲ ನೋಡಿರ್ಬೋದು, ಗಂಗಾರತಿ ಅಂತ ನಡೆಯುತ್ತದೆ. ಅದೇ ಶೈಲಿಯಲ್ಲಿ ಇಲ್ಲಿ ನಡೆಯುತ್ತದೆ. ದೇವಸ್ಥಾನಗಳಲ್ಲಿ ಏನು ಪೂಜೆ ನಡೀತದೆ ಆ ಶೈಲಿಯಲ್ಲೆಲ್ಲ, ಯಾಕಂದ್ರೆ ಇದು ಓಪನ್ ಪ್ಲೇಸಲ್ಲಿ ನಡೆಯುವಂಥದ್ದು. ಹಾಗಾಗಿ ಗಂಗಾರತಿಯ ತಾವೆಲ್ಲ ನೋಡಿರ್ಬೋದು ಟಿವಿಯಲ್ಲಿ ಗಂಗಾರತಿ ಅಂತ ಆಗುವಂತಹ ಕಾರ್ಯಕ್ರಮ ಅದೇ ಶೈಲಿಯಲ್ಲಿ ಇಲ್ಲಿ ನಡೆಯುತ್ತದೆ. ಏನಾದ್ರ ಕಾಪಿ ಅಂತಲ್ಲ, ಅದರಿಂದ ಸ್ಫೂರ್ತಿಯನ್ನು ಪಡೆದು ನಾವು ಮಾಡ್ತಾ ಇದ್ದೇವೆ. ಆ ರೀತಿಯಲ್ಲಿ ಮಾಡಿದರೆ ಸ್ವಲ್ಪ ಚಂದವೂ ಆಗ್ತದೆ ಅಂತ ಹೇಳುವ ದೃಷ್ಟಿಯಲ್ಲಿ ಸಾಂಪ್ರದಾಯಿಕವಾದ ಎಲ್ಲ ವಿಧಿವಿಧಾನಗಳು ಇರ್ತವೆ ಅದರ ಜೊತೆಗೆ. ಹಾಗೆ ನಮ್ಮ ಅತ್ಯಂತ ದೊಡ್ಡ ವಿನಂತಿ ಏನು ಅಂತ ಹೇಳಿದ್ರೆ, ನಾವು ಹಾಕಿಕೊಂಡ ಈ ಉದ್ದೇಶ ಈಡೇರಿಕೆಗೆ ನಾವು ಸಮಾಜವನ್ನು ಮುಟ್ಲಿಕ್ಕೆ ಅತ್ಯಂತ ಶ್ರೇಷ್ಠವಾದಂತಹ ಮಾಧ್ಯ ದಾರಿ ಅಂತ ಹೇಳಿದ್ರೆ ಮಾಧ್ಯಮ. ತಾವೆಲ್ಲ ಜವಾಬ್ದಾರಿಯುತ ಪತ್ರಕರ್ತ ಬಂಧುಗಳು ಈ ಸಂದೇಶವನ್ನು, ಈ ಕಾರ್ಯಕ್ರಮದ ಸಂದೇಶವನ್ನು ಮತ್ತು ನಾಡಿದ್ದು ನಡೆಯುವಂತಹ ಕಾರ್ಯಕ್ರಮದ ವರದಿಯನ್ನು ತಾಲೂಕು ಮಾತ್ರ ಅಲ್ಲ ಇಡೀ ರಾಜ್ಯಕ್ಕೆ ಹಂಚುವ ದೃಷ್ಟಿಯಲ್ಲಿ ಸಹಕಾರವನ್ನು ನೀಡಬೇಕು ಅಂತೇಳಿ ವಿವೇಕಾನಂದ ಸೇವಾಶ್ರಮ ಟ್ರಸ್ಟ್ ಹಾಗೂ ನಂದಗೋಕುಲ ದೀಪೋತ್ಸವ ಸಂಚಾಲನಾ ಸಮಿತಿಯ ಪರವಾಗಿ ಆತ್ಮೀಯವಾದ ವಿನಂತಿಯನ್ನು ಮಾಡ್ತಾ ಇದ್ದೇವೆ. ಜೊತೆಗೆ ತಾವೆಲ್ಲ ಬಂದಿದ್ದೀರಿ, ಸ್ವಲ್ಪ ಸ್ಥಳಾವಕಾಶದ ಕೊರತೆಯ ಮಧ್ಯೆ ಮತ್ತೆ ಉಳಿದ ಕೊರತೆಗಳ ಮಧ್ಯೆ ನಮ್ಮ ಜೊತೆ ಸಹಕರಿಸಿದ್ದೀರಿ. ಎಲ್ಲ ಪತ್ರಕರ್ತ ಬಂಧುಗಳಿಗೂ ನಮ್ಮ ಟ್ರಸ್ಟ್ ಹಾಗೂ ಸಂಚಾಲನಾ ಸಮಿತಿಯ ಪರವಾಗಿ ಪ್ರೀತಿಪೂರ್ವಕ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೇವೆ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ zero eight two five six two three six seven four two.